ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಬೃಂದ ಇಬ್ರು ಕೂಡ ಅಕ್ಕ ತಂಗಿರು ಅನ್ನೋ ಸತ್ಯ ಜಿ.ಪಿ. ಪಾಟೀಲ್ ಮನೆಯಲ್ಲಿ ಸ್ಫೋಟಗೊಂಡಿದೆ. ಈ ಒಂದು ಸತ್ಯ ಸ್ಫೋಟಕ್ಕೆ ನಿಜವಾಗ್ಲೂ ಕೂಡ ಬೃಂದ ತನ್ನ ಬದುಕನ್ನೇ ಮುಡುಪಿಡಬೇಕಾಗಿದೆ, ತನ್ನ ಬದುಕನ್ನೇ ಕಳ್ಕೋಬೇಕಾಗಿದೆ. ಹಾಗಿದ್ರೆ ಏನಾಯ್ತು ಅಂತದ್ದು ಇಲ್ಲಿ ಜಿ.ಪಿ. ಪಾಟೀಲ್ ಬೃಂದ ಕುತ್ತಿಗೆ ಹಿಡಿದು ಮನೆಯಿಂದ ಹೊರ ದೂಡು ಸಮಯ ಬಂದೇ ಬಿಡ್ತು. ಇಲ್ಲ ನಿಜವಾಗ್ಲೂ ಕೂಡ ತನ್ನ ಬದುಕನ್ನೇ ಬಲಿ ಕೊಡಬೇಕಾಗಿ ಬಂದೇ ಬಿಡ್ತು ಬೃಂದ. ಎಷ್ಟು ದಿನ ಬೃಂದ ಆಡ್ತದ ಆಟಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾಯಿತು. ಹಾಗಿದ್ರೆ ಅಂಥದ್ದೇನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಕೋರ್ಟ್ನಲ್ಲಿ ಭಾರ್ಗವಿ ಮತ್ತು ಜಿ.ಪಿ. ಪಾಟೀಲ್ ಯುದ್ಧ ಸಮರ ಎಲ್ಲಿ ತನಕ ಬಂತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ.ಪಿ. ಪಾಟೀಲ್ ಮತ್ತು ಭಾರ್ಗವಿ ಸಮರ, ಕಾನೂನಿನ ಸಮರ ಶುರುವಾಗಿದೆ. ಆದರೆ ಇಲ್ಲಿ ಒಂದು ಕೈ ಮೇಲ್ಕೈಯನ್ನು ಸಾಧಿಸೋಕೆ ಜಿ.ಪಿ. ಪಾಟೀಲ್ ಮುಂದಾಗ್ತಿದ್ದಾರೆ. Because ಇಲ್ಲಿ ಯಾವಾಗ ಸಂಧ್ಯಾನ ಕಟಕಟೆ ಮೇಲೆ ಕರೆದದ್ದ ನೀನು ಹೇಗೆ ವಿಕ್ಕಿ ವಿಕ್ಕಿ ಅಂತ ಕರೀತಾ ಇದೆಯಾ? ವಿಕ್ಕಿ ಅಂತ ಕರೆಯೋದು ತುಂಬ ಕ್ಲೋಸ್ ಸರ್ಕಲ್ ಇದ್ದಾಗ ಮಾತ್ರ ಅಲ್ವಾ? ಅಂಥದ್ರಲ್ಲಿ ನೀನು ವಿಕ್ಕಿ ಅಂತ ಕರಿತಿದ್ಯಾ ಅಂದರೆ ಏನರ್ಥ? ವಿಕ್ರಮ್ ಭೂಪತಿ ಅಂತ ಕರಿಬೇಕಲ್ವಾ? ಅದರ ಅರ್ಥ ನೀನು ಮನಸ್ಸಲ್ಲಿ ಅವನನ್ನು ಎಷ್ಟು ಹತ್ರ ಮಾಡ್ಕೊಂಡಿದ್ಯಾ ಅನ್ನೋದು ಗೊತ್ತಾಗ್ತದೆ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಭಾರ್ಗವಿ ಕೆಂಡ ಕಾರ್ತಿದ್ದಾರೆ, ಜಿ.ಪಿ. ಪಾಟೀಲ್ ಮೇಲುಗೈಯನ್ನು ಸಾಧಿಸ್ತಿದ್ದಾರೆ. ಇತ್ತ ಕಡೆ ಸಂಧ್ಯಾ ಅಂತೂ ಕಣ್ಣೀರು ಹಾಕ್ತಿದ್ದಾಳೆ. ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಜಿ.ಪಿ. ಪಾಟೀಲ್ ಒಂದು ಕುಕ್ಟಪ್ ಸ್ಟೋರಿನ ಮಾಡಿದ್ದಾಗಿದೆ. ಅಲ್ಲಿ ಸಂಧ್ಯಾನೇ ಮೇಲ್ಬಿದ್ದು ಎಲ್ಲವನ್ನ ಕೂಡ ಮಾಡಿದ್ಲು. ಇಲ್ಲಿ ವಿಕ್ಕಿ ನಿರಪರಾಧಿ, ವಿಕ್ಕಿ ತುಂಬಾ ಇನ್ನೋಸೆಂಟ್, ಅವನು ತನ್ನ ರೆಸ್ಪೆಕ್ಟ್ಫುಲ್ ಆಗಿ ನಡ್ಕೊಂಡಿದ್ದ. ಬಟ್ ಯಾವಾಗ ಇಲ್ಲಿ ಇವಳ ಪ್ರಪೋಸಲ್ನ ವಿಕ್ಕಿ ಒಪ್ಪದೇ ಇದ್ದಾಗ ಅವನ ಮೇಲೆ ಈ ರೀತಿಯಾಗಿ ಫೇಕ್ ಕೇಸನ್ನ ಹಾಕೊಂಡು ಬಂದಿದ್ದಾಳೆ ಅಂತ ಹೇಳಿ ಆಲ್ರೆಡಿ ಜಿ.ಪಿ. ಪಾಟೀಲ್ ಜಡ್ಜ್ ಮುಂದೆ ತನ್ನ ಸ್ಟೋರಿಯನ್ನ ಹೇಳಿದ್ದಾಗಿದೆ. ಆದರೆ ಇಲ್ಲಿ ಸಂಧ್ಯಾನ ಪ್ರಶ್ನೆ ಮಾಡಿದಾಗ ಸಂಧ್ಯಾ ನಡೆದಿದ್ದ ನಿಜ ಸತ್ಯವನ್ನ ಹೇಳ್ತಿದ್ದಾಳೆ. ಇತ್ತ ಕಡೆ ನಿಮ್ಮ ತಂದೆ ತಾಯಿ ಯಾರು, ನೀವು ಎಲ್ಲಿ, ಏನು, ನಿಮ್ಮ ಹೆಸರು ಹೇಗೆ ಬಂತು, ಪ್ರತಿಯೊಂದನ್ನು ಕೂಡ ವಿಚಾರ ಮಾಡಿದಂಥ ಜಿ.ಪಿ. ಪಾಟೀಲ್ ತದನಂತರ ನೀವು ಯಾಕೆ ಆ ಫಾರ್ಮ್ ಹೌಸ್ಗೆ ಹೋಗಿದ್ರಿ ಅನ್ನೋ ವಿಷಯವನ್ನ ರೈಸ್ ಮಾಡ್ತಾರೆ. ಆಗ ನಾನು ಕೆಲಸ ಮಾಡ್ತಿದ್ದ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಅದೇ ಕಾರಣಕ್ಕೆ ಪ್ರಸಾದ ತಗೊಂಡು ವಂದನಾ ಮೇಡಮ್ಗೆ ಕೊಡೋಕೆ ಹೋಗುತ್ತೆ ಅಂತ ಸಂಧ್ಯಾ ಹೇಳಿದಾಗ ವಂದನಾ ಯಾರು ಅನ್ನೋ ಪ್ರಶ್ನೆ ರೈಸ್ ಮಾಡಿದಾಗ ಸರ್ ಅದು ನಿಮ್ಮ ಭಾವಿ ಸೊಸೆ ಅಲ್ವಾ ಅಂತ ಸಂಧ್ಯಾ ಹೇಳಿದ ತಕ್ಷಣ ಕೆಂಡ ಕಾರಿದ್ದು ಜೋರಾಗಿ ಚೀರ್ಕೊಂಡ್ಬಿಡ್ತಾರೆ. ಇಲ್ಲಿ ಜಿ.ಪಿ. ಪಾಟೀಲ್ ಇಲ್ಲಿ ಪರ್ಸನಲ್ ವಿಷಯ ಮಾತಾಡೋ ಹಾಗಿಲ್ಲ ಅಂತ ಹೇಳಿ ಮಾತಿನಲ್ಲೇ ಕಣ್ಣಲ್ಲೇ ಸಂಧ್ಯಾಳನ್ನ ಹೆದರಿಸ್ತಿದ್ದಾರೆ. ಸಂಧ್ಯಾ ಹೆದರ್ಕೋತಾ ಇದ್ರೆ ಈ ಕಡೆ ಭಾರ್ಗವಿ ಈ ರೀತಿಯೆಲ್ಲ ಮಾತಲ್ಲೇ ಹೆದರಿಸಬಾರ್ದು ಅಂತ ಭಾರ್ಗವಿ ಅದಕ್ಕೆ ಅಪೋಸ್ ಮಾಡ್ತಾರೆ. ಬಟ್ ಜಡ್ಜ್ ಓವರ್ ರೂಲ್ಡ್ ಅಂತ ಏನು ಅದನ್ನ ನಿಲ್ಲಿಸ್ತಾರೆ. ತದನಂತರ ಇಲ್ಲಿ ಸಂಧ್ಯಾ ಹೆದರ್ಕೊಂಡೇ ನಡೆದಿದ್ದ ಎಲ್ಲ ಸತ್ಯವನ್ನ ಕೂಡ ಹೇಳೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಏನಾಯಿತು ಏನು ಅಂದಾಗ ನಾನು ಪ್ರಸಾದ ತಗೊಂಡು ಹೋಗಿದ್ದೆ, ಅಲ್ಲಿ ವಿಕ್ಕಿ ಅವ್ರ ಫ್ರೆಂಡ್ಸ್ ಜೊತೆ ಇದ್ರು, ಅವ್ರು ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರು, ನಂತರ ಕಪಾಳಕ್ಕೆ ಹೊಡೆದು ನಾನು ಅಲ್ಲಿಂದ ಬಂದೆ ಅಂದಾಗ ಈ ರೀತಿ ಎಲ್ಲ ಹೇಳಿದ್ರೆ ಆಗೋದಿಲ್ಲ. ಪ್ರತಿಯೊಂದು ವಿಷಯನೂ ಕೂಡ ಇಂಚಿಂಚಾಗಿ ಹೇಳಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ಕೇಸ್ ಎಷ್ಟು ಸೀರಿಯಸ್ ಅನ್ನೋದು ನಮ್ಗೆ ಗೊತ್ತದ. ಅಂದಮೇಲೆ ನೀವು ಇಂಚಿಂಚಾಗಿ ಹೇಳಲಿಲ್ಲ ಅಂದ್ರೆ ನಾವು ಈ ವಿಷಯವಾಗಿ ಏನನ್ನ ಕೂಡ ಮಾತಾಡೋಕ್ಕಾಗೋದಿಲ್ಲ. ನೀವು ಇಂಚಿಂಚನ್ನು ಕೂಡ ಬಿಡದೆ ಹೇಳಬೇಕು ಅಂತ ಹೇಳಿ ಜಿ.ಪಿ. ಪಾಟೀಲ್ ಸಂಧ್ಯಾಗೆ ಹೇಳ್ತಿದ್ರೆ ಸಂಧ್ಯಾಗೆ ಆ ಒಂದು ವಿಷಯವನ್ನ ಇಂಚಿಂಚಾಗಿ ಹೇಳುವುದು ಮುಜುಗರವಾಗ್ತದೆ. ಇಲ್ಲಿ ಜಿ.ಪಿ. ಪಾಟೀಲ್ ಇಂಚಿಂಚಾಗಿ ಹೇಳೋದ್ರ ಮುಖಾಂತರ ಅವಳಿಗೆ ಮುಜುಗರ ಆಗಬೇಕು ಅನ್ನೋ ರೀತಿಯಲ್ಲೇ ಆಗಬೇಕು ಅನ್ನೋ ಉದ್ದೇಶದಿಂದಾನೆ ಜಿ.ಪಿ. ಪಾಟೀಲ್ ಈ ಒಂದು ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ತನ್ನ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಗಳಾಗಿದ್ಲು ಅನ್ನೋ ಒಂದು ಕನ್ಸರ್ನ್ ಕೂಡ ಇಲ್ಲ, ಜೊತೆಗೆ ಒಂದು ಹೆಣ್ಮಗಳು ಅನ್ನೋ ವಿಷಯ ಕೂಡ ಇಲ್ಲ. ಯಾವುದೇ ರೀತಿಯಲ್ಲೂ ಕೂಡ ಕರುಣೆ ಇಲ್ಲದೆ ಇಲ್ಲಿ ಜಿ.ಪಿ. ಪಾಟೀಲ್ ಸಂಧ್ಯಾ ಜೊತೆ ನಡ್ಕೋತಿದ್ದಾರೆ. ಇತ್ತ ಕಡೆ ವಿಕ್ಕಿ ವಿಕ್ಕಿ ಫ್ರೆಂಡ್ಸ್ ಎಲ್ಲರೂ ಕೂಡ ಅದಕ್ಕೆ ಸಾಕ್ಷಿ ಆಗ್ತಿದ್ದಾರೆ. ಈ ಕಡೆ ಭಾರ್ಗವಿಗೆ ನಿಜವಾಗ್ಲೂ ಜಿ.ಪಿ. ಪಾಟೀಲ್ ಪ್ರತಿ ಮಾತು ಕೂಡ ಸಿಟ್ಟು ತರಿಸ್ತದೆ. ಬಟ್ ಏನು ಮಾಡೋದು, ಕಾನೂನಿನ ಅಡಿಯಲ್ಲಿ ಸೈಲೆಂಟ್ ಆಗಿ ಕೂರ್ಲೇಬೇಕಾಗತ್ತೆ. ಕೋರ್ಟಲ್ಲಿ ಆ ರೀತಿ ಮಾತಾಡುವ ಹಾಗಿಲ್ಲ. ಹಾಗಾಗಿ ತನ್ನ ಕೋಪವನ್ನು ತಾನೇ ಹಿಡಿದಿಟ್ಕೊಂಡಿದ್ದಾಳೆ. ಇತ್ತ ಕಡೆ ಭಾರ್ಗವಿ ತಂದೆ ತುಂಬ ಯೋಚನೆ ಮಾಡ್ತಾ ಕೂತಿದ್ದಾರೆ. ಅಲ್ಲಿಗೆ ಅವರ ಅತ್ತೆ ಬರ್ತಾರೆ, ಇಲ್ಲಿ ಅವ್ರ ತಂಗಿ ಬರ್ತಾರೆ. ಅವ್ರ ತಂಗಿ ಬರ್ತಿದ್ದಾಗೆ ಏನಣ್ಣ ಯೋಚನೆ ಮಾಡ್ತಿದ್ಯಾ ನೀನು ಅಂದಾಗ, ನಿಜವಾಗ್ಲೂ ಆ ಜಿ.ಪಿ. ಪಾಟೀಲ್ ಸ್ನೇಹಿತ ಅಂತ ನೋಡಿದೆ, ನನಗೆ ಎಷ್ಟೆಲ್ಲ ಅನ್ಯಾಯ ಮಾಡಿಬಿಟ್ಟ ಅಂದಾಗ, ಅಣ್ಣ ಅವನಿಂದ ನಮ್ಗೆ ಏನೇ ಆಯಿತು ಖಂಡಿತವಾಗ್ಲೂ ಅದು ಆಗ ಹೋಗಿದೆ. ಆದರೆ ಈಗ ನನ್ನ ಕಂದ ಕೂಡ ಅವನ್ನೇ ಎದುರಾಕೊಂಡಿದ್ದಾಳೆ, ಅವ್ನು ನಿಜವಾಗ್ಲೂ ಬಿಡ್ತಾನ ನಮ್ಮ ಕೂಸನ್ನ ಅಂತ ಹೇಳಿ ಭಾರ್ಗವಿ ಬಗ್ಗೆ ಮಾತಾಡ್ತಿದ್ದಾರೆ ಇಲ್ಲಿ ಭಾರ್ಗವಿ ಅತ್ತೆ. ಆಗ ಖಂಡಿತ ಅವ್ನು ಬಿಡುವುದಿಲ್ಲ, ಅವನು ಸ್ನೇಹಿತನೇ ಬಿಡಲಿಲ್ಲ ಅಂತದ್ರಲ್ಲಿ ನನ್ನ ಮಗಳನ್ನ ಬಿಡ್ತಾನ? ಖಂಡಿತ ಇಲ್ಲ ಅಂತಂದ್ರೆ ಈ ಕಡೆ ಅವರ ಮಗನ ಸಾವಿಗೂ ಕೂಡ ಜಿ.ಪಿ. ಪಾಟೀಲ್ ಕಾರಣ ಆಗ್ಬಿಟ್ಟಿದ್ದಾರೆ, ಇಲ್ಲಿ ಭಾರ್ಗವಿ ಅತ್ತೆಯ ಮಗನ ಸಾವಿಗೂ ಕೂಡ. ತದನಂತರ ಇಲ್ಲಿ ಜಿ.ಪಿ. ಪಾಟೀಲ್ ಏನೇ ಮಾಡಿದ್ರು ನನ್ನ ಮಗಳು ಅವನ ವಿರುದ್ಧ ಗೆದ್ದು ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತಾನೆ ಇಲ್ಲಿ ತಂದೆ ಯೋಚನೆ ಮಾಡ್ತಿದ್ದಾರೆ. ತದನಂತರ ಆತ ಕಡೆ ಕೋರ್ಟ್ನಲ್ಲಿ ಸಂಧ್ಯಾ ಇಂಚಿಂಚು ಏನಾಯಿತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಇತ್ತ ಕಡೆ ನಾನು ಅವತ್ತು ಪ್ರಸಾದ ತಗೊಂಡು ಹೋಗಿದ್ದು ನಿಜ, ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಪ್ರಸಾದ ತಗೊಂಡು ಹೋದಾಗ ಅಲ್ಲಿ ವಿಕ್ರಮ್, ಭೂಪತಿ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಪಾರ್ಟಿ ಮಾಡ್ತಾಯಿದ್ರು. ಆಗ ನಾನು ಹೋಗಿದಾಗ ಅವರು ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರು. ನಾನು ಯಾಕೆ ಈ ರೀತಿ ಮಾಡ್ತೀರಾ ಅಂತಿದ್ದಾಗೆ, ಅಪೋಸ್ ಮಾಡ್ತಿದ್ದಾಗೆ ಅವ್ರು ನನ್ನನ್ನು ಸ್ವಿಮ್ಮಿಂಗ್ ಪೂಲ್ಗೆ ಬೀಳಿಸ್ಬಿಟ್ರು. ಆದರೆ ನಿಜವಾಗ್ಲೂ ಅದರಲ್ಲಿ ಅವ್ರ ಫ್ರೆಂಡ್ಸಲ್ಲಿ ಮಧ್ಯ ಕೂತಿದ್ದಾರಲ್ವ, ಅವ್ರು ತುಂಬಾ ಒಳ್ಳೆಯವರು. ಎಲ್ಲ ಫ್ರೆಂಡ್ಸ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರು. ಆದರೆ ಅವ್ರು ಮಾತ್ರ ಈ ರೀತಿ ಮಾಡಬೇಡ, ಈ ರೀತಿ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ರು ಅಂತ ಹೇಳಿದಾಗ, ಈ ಕಡೆ ಏನು ಹೇಳ್ತಿದ್ಯಾ ಸಂಧ್ಯಾ ನೀನು, ನಿನಗೆ ಈಜು ಸ್ವಿಮ್ಮಿಂಗ್ ಮಾಡೋಕೆ ಬರುತ್ತಾ ಅಂತ ಹೇಳಿದಾಗ, ಇಲ್ಲ ನಂಗೆ ಬರೋದಿಲ್ಲ ಅಂದಾಗ ಮತ್ತೆ ಯಾರು ನಿನ್ನನ್ನು ಅಲ್ಲಿಂದ ಮೇಲೆತ್ತಿದ್ರು ಅಂತ ಕೇಳ್ತಿದ್ದಾರೆ. ಅದೇ ಅವ್ರ ಫ್ರೆಂಡಲ್ಲಿ ಒಬ್ಬರು ಒಳ್ಳೆಯವರು ಇದ್ದರು ಅನ್ನಲ್ಲ, ಅವರೇ ನನಗೆ ಮೇಲೆದ್ದೇಳೋಕ್ಕೆ ಸಹಾಯ ಮಾಡಿದ್ರು ಅಂದಾಗ ಮತ್ತಿನ್ನೇನಾಯಿತು ಅಂತ ಕೇಳ್ತಿದ್ದಾರೆ. ನಂತರ ವಿಕ್ರಮ್ ಅವರು ನನ್ನ ಹತ್ರ ಬಂದು ನನ್ನ ಜೊತೆ ತುಂಬಾ ಮಿಸ್ಬಿಹೇವ್ ಆಗಿ ನಡ್ಕೊಂಡ್ರು ಅಂತ ಹೇಳಿ ಅದನ್ನು ಇಂಚಿಂಚಾಗೆ ಹೇಳಿಸ್ತಾರೆ ಜಿ.ಪಿ. ಪಾಟೀಲ್. ಅದನ್ನು ಹೇಳೋದಕ್ಕೆ ತುಂಬ ಮುಜುಗರ ಆಗ್ತದೆ ಸಂಧ್ಯಾಗೆ, ಜೊತೆಗೆ ಅದನ್ನು ಕೇಳಿಸ್ಕೊಳ್ಳೋಕ್ಕೂ ಕೂಡ ಭಾರ್ಗವಿಗೆ ತುಂಬಾ ಮುಜುಗರ ಆಗ್ತದೆ. ಆದರೂ ಕೂಡ ಜಿ.ಪಿ. ಪಾಟೀಲ್ ಯಾವುದನ್ನು ಕೂಡ ಬಿಟ್ಟು ಮಾತಾಡೋಕೆ ರೆಡಿ ಇಲ್ಲ. ತದನಂತರ ಇಲ್ಲಿ ನೀನು ಹೇಳ್ತಿರೋದು ಎಲ್ಲ ಕೂಡ ನೀನೇ ಹೇಳ್ತಿರೋ ಸ್ಟೋರಿ, ಯಾಕಂದರೆ ಯಾವುದೂ ಕೂಡ ನಡೆದೇ ಇಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ನೀನು ಏನು ಹೇಳ್ತಿದ್ದೋ ಅದೆಲ್ಲ ಕಟ್ಟುಕತೆ ಅಂತಿದ್ದಾರೆ. ಇಲ್ಲ, ನಾನು ಹೇಳಿದ್ದು ನಿಜಾನೇ, ಅವ್ರು ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದಾಗ ನನ್ನ ಕೆನ್ನೆಗೆ ಹೊಡೆದು ಅಲ್ಲಿಂದ ಓಡ್ ಬಂದೆ, ನಂತರ ಭಾರ್ಗವಿ ಅಕ್ಕನ ಜೊತೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಅಂದಾಗ, ಹೌದೌದು ನೀನು ಹೇಳ್ತಿರೋ ಸ್ಟೋರಿನೆಲ್ಲ ನಂಬಬೇಕು. ಇಲ್ಲ ಸರ್, ಇವ್ರು ಹೇಳ್ತಿರೋ ಸ್ಟೋರಿ ಎಲ್ಲ ಸುಳ್ಳು, ಭಾರ್ಗವಿ ಅವ್ರಿಗೂ ಯಾವ ಕೇಸು ಇರಲಿಲ್ಲ, ಹಾಗಾಗಿ ಇವ್ರ ಕೇಸನ್ನು ತೊಗೊಂಡಿದ್ದಾರೆ. ಜೊತೆಗೆ ವಿಕ್ರಮ್ ಭೂಪತಿ ಯಾವುದೇ ರೀತಿ ಆಪಾದನೆ ಮಾಡಿಲ್ಲ. ನಿಜವಾಗ್ಲೂ ಮಧ್ಯಾಹ್ನ ಹೊತ್ತು ಕುಡಿಯುವಂಥ ಹುಡುಗನೂ ಅಲ್ಲ. ರಾತ್ರಿ ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ರು. ಮಧ್ಯಾಹ್ನ ಊಟ ಮಾಡಿ ಆರಾಮಾಗಿರ್ಬೇಕಿದ್ರೆ ಹುಡುಗಿ ಬಂದು ನಾನು ಹೇಳಿದ್ನಲ್ವ ಆ ರೀತಿಯಾಗಿ ನಡ್ಕೊಂಡ್ರು. ಈ ಒಂದು ವಿಷಯವಾಗಿ ಅವ್ನು ನಮ್ಮ ವಿಕ್ಕಿ ಕೋರ್ಟ್ ಅದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾನೆ ಅಂದಾಗ ನಿಜವಾಗ್ಲೂ ಕೂಡ ಭಾರ್ಗವಿಗೆ ಶಾಕ್ ಆಗುತ್ತೆ. ಇನ್ಸ್ಪೆಕ್ಟರ್ ಅಂತೂ ಇಲ್ಲ, ನಾನು ಯಾವುದೇ ರೀತಿ ಕಂಪ್ಲೇಂಟ್ ತೊಗೊಂಡಿಲ್ಲ ಅಂತ ಭಾರ್ಗವಿಗೆ ಹೇಳ್ತಾರೆ. ಹಾಗಾದರೆ ಈ ಸಾಕ್ಷಿ ಕರೆಸಿ ಅಂತ ಹೇಳ್ತಿದ್ದಾಗ ಇಲ್ಲಿ ಇನ್ಸ್ಪೆಕ್ಟರ್ ಬಂದು ಇಲ್ಲ, ನಾನು ಯಾವುದೇ ರೀತಿ ಸಾಕ್ಷಿ ತೊಗೊಂಡಿಲ್ಲ, ಇವರು ತಪ್ಪು ಹೇಳ್ತಿದ್ದಾರೆ, ಕಂಪ್ಲೇಂಟೇ ಲಾಡ್ಜ್ ಆಗಿಲ್ಲ, ವಿಕ್ಕಿ ಯಾವ ಕಂಪ್ಲೇಂಟನ್ನು ಕೂಡ ಕೊಟ್ಟಿಲ್ಲ ಅಂತ ಪ್ರತಾಪ್ ಇನ್ಸ್ಪೆಕ್ಟರ್ ಹೇಳಿದಾಗ, ನೀವು ಹೇಳಿದ್ದು ಸರಿ, ಬಟ್ ನಿಮ್ಮನ್ನೆಲ್ಲ ನಾನು ಕರೆದಿದ್ದು ಅಂತ ಹೇಳಿ ಅವ್ರ ಪರ ಇರ್ತಕ್ಕಂಥ ಇನ್ಸ್ಪೆಕ್ಟರ್ನ ಕರೀತಾರೆ. ನೀವು ಯಾರು ಅಂದಾಗ ನಾನು ಯಾವೊಂದು ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡ್ತಿದ್ದೇನೆ ಅಂತ ಹೇಳಿ, ಅವತ್ತು ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡ್ ಮ್ಯಾಚ್ ನಡೀತಾ ಇತ್ತು. ಅವತ್ತು ವಿಕ್ಕಿ ಬಂದರು, ವಿಕ್ಕಿ ಬಂದು ಕಂಪ್ಲೇಂಟ್ ಕೊಟ್ಟರು, ನಾನೇ ತೊಗೊಂಡೆ. ಆ ಡೇಟ್ ತುಂಬ ಚೆನ್ನಾಗಿ ನೆನಪಿದೆ, ಮಾರ್ಚ್ 3. ಯಾಕಂದರೆ ಅವತ್ತು ಮ್ಯಾಚ್ ನಡೀತಿತ್ತಲ್ವ, ಅದೇ ಕಾರಣಕ್ಕೆ ತುಂಬ ಚೆನ್ನಾಗಿ ನೆನಪಿಟ್ಕೊಂಡಿದ್ದೀನಿ ಅಂತ ಹೇಳಿ ಕಂಪ್ಲೇಂಟ್ ಕಾಪಿಯನ್ನು ಕೂಡ ಕೊಡ್ತಾರೆ. ಇದನ್ನೆಲ್ಲ ನೋಡಿದ್ದೆ ಭಾರ್ಗವಿ ಶಾಕ್ ಆಗ್ತಾಳೆ. ಜೊತೆಗೆ ಇದು ಯಾವುದು ಕೂಡ ಸರಿ ಇಲ್ಲ ಅಂತ ಹೇಳಿ, ಇದು ಹೇಗೆ ಇಷ್ಟು ದಿನ ಇಲ್ದಿರೋ ಕಂಪ್ಲೇಂಟ್ ಬಂತು ಅಂದಾಗ ಇದನ್ನೇ ಹೇಳೋದು ಕೇಸ್ ಸ್ಟಡಿ ಅಂತ. ಒಂದು ಕೇಸ್ ಮಾಡಬೇಕಿದ್ರೆ ತುಂಬ ಡೀಪಾಗಿ ಸ್ಟಡಿ ಮಾಡ್ತಾ ಹೋದಾಗ ಸಾಕ್ಷಿಗಳು ಸಿಗುತ್ತೆ. ಪಾಪ ಇದೆಲ್ಲ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ಬಟ್ ಈ ಜಿ.ಪಿ. ಪಾಟೀಲ್ ಹೇಗೆ ನಡೆಸ್ತಾನೆ ಅನ್ನೋ ಕೇಸ್ ಗೊತ್ತಾಗ್ತದೆ ಅಲ್ವಾ ನಿನಗೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ನನಗೆ ಕಾಲಾವಕಾಶ ಬೇಕು ಅಂತ ಹೇಳಿ ಭಾರ್ಗವಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ಜಡ್ಜ್ ಜೊತೆಗೆ ಜಿ.ಪಿ. ಪಾಟೀಲ್ ಹಾಗೆ ಹೀಗೆ ಅಂತ ಹೇಳಿ ಇಲ್ಲಿ ಜಿ.ಪಿ. ಪಾಟೀಲ್ ಕೂಡ ರೆಸ್ಪೆಕ್ಟ್ ಮಾಡು ನಿನ್ನ ಸೀನಿಯರ್ಗೆ ಅಂತ ಹೇಳಿ ಇಬ್ಬರ ನಡುವಿನ ಹೋರಾಟ, ಮಾತುಗಳು, ಜಗಳಗಳು ಎರಡೂ ಕೂಡ ಜಡ್ಜ್ ಮುಂದೆನೇ ನಡೆಯೋಕೆ ಶುರು ಆಗ್ಬಿಡತ್ತೆ. ಇಲ್ಲಿ ಜಡ್ಜ್ ಆರ್ಡರ್ ಅಂತ ಹೇಳಿ ಇಬ್ಬರನ್ನ ಕೂಡ ಸ್ಟಾಪ್ ಮಾಡಿ ಈ ರೀತಿಯಾಗಿ ರೆಸ್ಪೆಕ್ಟ್ಫುಲ್ ಆಗಿ ಇರ್ರೆಸ್ಪೆಕ್ಟಿವ್ ಆಗಿ ನಡ್ಕೋತಾರ ಅಂತ ಹೇಳಿ ಕೇಳ್ತಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿ ನನಗೆ ಸ್ವಲ್ಪ ಕಾಲಾವಕಾಶ ಬೇಕು, ನನಗೆ ಆ ಒಂದು ಸಾಕ್ಷಿ ಕೂಡ ಪ್ರತಿ ಬೇಕು ಅಂತ ಹೇಳಿ ತಗೊಂಡು ಅಧ್ಯಯನ ಮಾಡಬೇಕು ಅಂತ ತಿಳಿಸ್ತಾರೆ. ಸರಿ ಅಂತ ಹೇಳಿ 10 ದಿನಗಳ ಕಾಲಾವಕಾಶವನ್ನು ಕೊಡ್ತಾರೆ. ನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಏನು ಭಾರ್ಗವಿ ಒಂದೇ ದಿನ ಇವತ್ತೇ ಕೇಸ್ ಮುಗಿಸ್ಬಿಡ್ತೀನಿ ಅಂತದೆ, ಬಟ್ ಆಗ್ಲಿಲ್ವಾ ಅಂತ ಕೇಳ್ತಿದ್ದಾರೆ. ಸೋಲು ಒಪ್ಕೊಂಡ್ಯಾ ಅಂತ ಪ್ರಶ್ನೆ ಮಾಡ್ತಿದ್ರೆ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ಸೋಲು ಒಪ್ಕೊಳ್ಳೋದಿಲ್ಲ, ಖಂಡಿತವಾಗ್ಲೂ ವಿಕ್ಕಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ ಅಂತಂದ್ರೆ ವಿಕ್ಕಿ ಅಂತೂ ಜಿ.ಪಿ. ಪಾಟೀಲ್ಗೆ ಫಿದಾ ಆಗ್ಬಿಟ್ಟಿದ್ದಾರೆ. ಈ ಅಂಕಲ್ ಎಷ್ಟು ಸೂಪರ್, ನಿಜ ಅಪ್ಪ ಹೇಳಿದ್ದು ಕರೆಕ್ಟ್ ಅಂತ ಅನ್ಕೋತಿದ್ದಾನೆ ಅತ್ತ ಕಡೆ ವಿಕ್ಕಿ. ತದನಂತರ ಇತ್ತ ಕಡೆ ಮನೆಗೆ ಬರ್ತಿದ್ದಾಗೆ ಆಲ್ರೆಡಿ ಸಾಕ್ಷಿ ಮತ್ತೆ ನಿರ್ಮಲಾ ಜಿ.ಪಿ. ಪಾಟೀಲ್ಗೆ ಬೃಂದ-ಭಾರ್ಗವಿ ಅಕ್ಕ ತಂಗಿ ಅನ್ನೋ ವಿಷಯ ಗೊತ್ತಾಗಿದೆ. ಜೊತೆಗೆ ಸಾಕ್ಷಿಯ ವಿಷಯ ಹೇಳ್ತಿದ್ದಾಗೆ ನಿರ್ಮಲಾ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು ಅಂತ ಹೇಳಿ ಭಾರ್ಗವಿ ಅಕ್ಕ ಬೃಂದ ಒಪ್ಕೋತಿದ್ದಾಗೆ ಜೆ.ಪಿ. ಪಾಟೀಲ್ಗೂ ಈ ವಿಷಯ ಗೊತ್ತಾಗುತ್ತಾ. ಇಲ್ಲಿ ಬೃಂದ ಬೇರೆ ಯಾರು ಅಲ್ಲ, ಭಾರ್ಗವಿ ಅಕ್ಕ ಅಂತದಾಗೆ ಇದು ನಿಜನ ಬೃಂದ ಅಂತ ಕೇಳ್ತಿದ್ರೆ ಇಲ್ಲಿ ಬೃಂದ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಜಿ.ಪಿ. ಪಾಟೀಲ್ ಜೋರಾಗಿ ಪ್ರಶ್ನೆ ಮಾಡ್ತಿದ್ದಾಗೆ ಬೃಂದ ಹೆದರ್ಕೊಂಡಿದ್ದೆ, ಹೌದು ಅಂತದಾಳೆ. ಹಾಗಿದ್ರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರೋಕೆ ಸಾಧ್ಯ ಇಲ್ಲ, ನನ್ನ ಮನೇಲಿ ಇಟ್ಕೊಂಡು ಅವಳಿಗೆ ಹೆಲ್ಪ್ ಮಾಡ್ತಿದ್ದೆ ಅಂತ ಹೇಳಿ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬೋಕೆ ಜಿ.ಪಿ. ಪಾಟೀಲ್ ರೆಡಿ ಆಗ್ತಿದ್ದಾರೆ. ಫೈನಲಿ ಇಲ್ಲಿ ಬೃಂದಾನ ಮನೆಯಿಂದ ಹೊರಗಡೆ ದಬ್ಬೆ ಬಿಟ್ರ ಜಿ.ಪಿ. ಪಾಟೀಲ್. ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿ.